ನಾನು ಕೇಳಿದ್ ಕೊಡಿಸ್ಬೇಕು ಇವಾಗ. ಡಯಟ್ ಎಲ್ಲ ಮೇಂಟೈನ್ ಮಾಡಲ್ಲ.
ಗೈಸ್, ಫೈನಲಿ ಟ್ಯಾಕ್ಸ್ ಹಾಕಿದ್ಲು ಗೈಸ್.
ಅಲ್ಲ ಅನ್ಕೊಂಡು ಒಂದು ಹುಡುಗಿ ಹುಡುಗಿ ಪಟಾಯಿಸ್ಕೊಂಡು ಇಷ್ಟು ಜನ ಬಂದ್ಬಿಟ್ಟ.
ನನ್ನ ಜೊತೆ ಮೂವಿ ಟೈಮ್ನ ಎಂಜಾಯ್ ಮಾಡ್ಬೋದು, ಇಲ್ಲ ಶಾಪಿಂಗ್ ಟೈಮ್ನ ಎಂಜಾಯ್ ಮಾಡ್ಬೋದು. ಯಾವ್ದು ಚೂಸ್ ಮಾಡ್ತೀರಾ?
ಹುಡುಗಿ ಸಿಕ್ಕಾದ್ಮೇಲೆ ಬಿಡಬೇಡ ನೀ ನನ್ನ, ಆಮೇಲೆ ಹುಡುಗಿ ಸಿಕ್ಕಾದ್ಮೇಲೆ ಬಿಡಬೇಡ ನೀ ನನ್ನ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಕೋಳಿ ಮಕ್ಕಳ ನಿಮ್ಮ ಸಂಘ ಸೇರಿ ಹಾಳಾದೆ. ಜಿ ಟಿ ಮಾಲ್ ಅಲ್ಲಿ ನನ್ನ ಮಾನ ಮರ್ಯಾದೆ ಮೂರು ಕಾಸಿಗೆ ಅರೇಂಜ್ ಮಾಡ್ಬಿಡ್ತಾರೆ. ನಿಮ್ ಬ್ಲಡ್ ಅಲ್ಲಿ ನಾನಿದಿನ, ಅಪ್ಪ ಅಮ್ಮ ಇದಾರ?
ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ.
ಏನಕ್ಕೆ ಅಂತ ಕೇಳಿ. ಆಲ್ರೆಡಿ ನಿಮ್ ಮನ್ಸಲ್ಲಿ ಇದೀನಿ ನಾನು, ಅದಕ್ಕೆ. ಬಾಯ್.
ಕಳೆದು ಹೋದೆ ನೋಡು ಹೇಗೆ ನಿನ್ನ ಧ್ಯಾನದಲ್ಲಿ ನಾನು.
ಅದ್ಯಾರ್ದು ಮಗು? ನಾನು ನಿಮ್ಮ ಮಗು ಅನ್ಕೊಂಡೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು.
ನಿಮ್ಮ ಹೆಸರು?
ಭೂಮಿ.
ನನ್ನ ಹೆಸರು ಆಕಾಶ್ ಅಂತ. Nice to meet you Bhoomi. ನಿಮಗ್ ಭಯನೇ ಇಲ್ವಾ?
Silent silence.
ಭಯ ಪಡ್ಬೇಡಿ ಗೈಸ್. ಸೂಪರ್ ನೆಕ್ಸ್ಟ್ ಲೆವೆಲ್ ಬಂತು video. Tomorrow ma'am, nice to meet you. Same here.
ಹುಡುಗಿರ್ ಹೆಸರಿನಲ್ಲಿ ಯಾಕೆ ಕುಡಿತೀರಾ?
ತುಂಬಾ ಜನ ಬಂದಿದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆ ಕಮಲಿ ಮೇಲೆ ನನ್ನ ಮನಸ್ಸು ಬಿತ್ತು.
ಬರ್ತೀರಾ? ಕಿಕ್ಕು ನೀನಿದ್ರೆ ಕಿಕ್ಕು.
ಮುಂದೆ ಡೈಲಾಗ್ ಬರಲ್ಲ ಅಂತ ಗೊತ್ತು, ಸಾಕು ಕಿರ್ಚ್ಕೋಬೇಡ, ಸ್ಟಾಪ್ ಮಾಡು ವಿಡಿಯೋನ, ಹೋಗೋಣ ಥಿಯೇಟರ್ಗೆ. ಬಾ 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 ಬಾ.
ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೆ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ, ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ.
ಲೈಟ್ ಕಂಬಕ್ಕೆ ಸ್ಟಾರು ಕಟ್ತೀವಿ, ನಮ್ಮ ಊರಲ್ಲಿ ಸ್ಟಾರು ಆಯ್ತೀವಿ.
ಬ್ರೋ ಸಿಕ್ಕಿದ್ದಾರೆ.
ಹೌದು, ಫಾರ್ಟಿ ಸಿಕ್ಸ್ ಕ್ಯಾಪ್ ಹಾಕಿದ್ದಾರೆ ಅವರು. ಕ್ಯಾಮ್ರಾ ತಿರುಗಿಸ್ತಾರ ನೋಡೋಣ.
ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ ನಾನು ಬೆಲೆ ಕೊಡೋದು, ಅದಕ್ಕೇನೆ ಒಳ್ಳೆ ಫ್ರೆಂಡ್ಸ್ ಅಷ್ಟೇ ಜೊತೆಲಿರೋದು.
ಗೈಸ್, ಇವಾಗ ಚಾಲೆಂಜ್ ಏನ್ ಗೊತ್ತಾ? ಇವೆರಡರಲ್ಲಿ ಯಾರೋ ನಾವು ಒಬ್ರು ಒಂದ್ ಚೂಸ್ ಮಾಡ್ಬೇಕು. ಅವ್ರು ಯಾವ್ದು ಚೂಸ್ ಮಾಡ್ತಾರೋ ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಆಟೋದವ್ರನ್ನ ಕೇಳೋಣ ಅವ್ರು ಫ್ರೀ ಇದಾರ ಅಂತ. ಬ್ರದರ್ ಮಾತಾಡ್ಬೋದಾ? ಬೇಡವಾ? ವೆಯ್ಟ್. ಹಲೋ ಹಲೋ, ಒಂದ್ ನಿಮಿಷ. ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆ ಕಮಲಿ ಮೇಲೆ ನನ್ನ ಮನಸ್ಸು ಬಿತ್ತು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮಸ್ಕಾರ. ಫ್ರೀನಾ? ಇವಾಗ ನಿಮ್ಗೆ ಎರಡು ಆಪ್ಷನ್ ಕೊಡ್ತೀನಿ. ಒಂದು ಫ್ರೀ ಶಾಪಿಂಗ್ ಮಾಡಿಸ್ತೀನಿ, ಇನ್ನೊಂದು ಫ್ರೀಯಾಗಿ ಮೂವಿ ಕರ್ಕೊಂಡು ಹೋಗ್ತೀನಿ. ನನ್ನ ಜೊತೆ ಮೂವಿ ಟೈಮ್ನ ಎಂಜಾಯ್ ಮಾಡ್ಬೋದು, ಇಲ್ಲ ಶಾಪಿಂಗ್ ಟೈಮ್ನ ಎಂಜಾಯ್ ಮಾಡ್ಬೋದು. ಯಾವ್ದು ಚೂಸ್ ಮಾಡ್ತೀರಾ?
ಬರ್ತೀರಾ ಬರ್ತೀರಾ? ಓ thank you. ಇವ್ರಿಗೆ ಎರಡ್ ಚಾನ್ಸ್ ಕೊಟ್ಟಿದ್ದೆ, ಶಾಪಿಂಗ್ ಮಾಡೋದಕ್ಕೆ, ಮೂವಿ ನೋಡೋದಕ್ಕೆ. ಇವರು ಮೂವಿನ ಚೂಸ್ ಮಾಡಿದ್ರು. ನಿಮ್ಗೇನ್ ಭಯ ಆಗ್ತಿಲ್ವಾ ಸಡನ್ ಆಗಿ ಬಂದ್ ನಾನು ಈ ತರ? ಏನಕ್ಕೆ ಕಾನ್ಫಿಡೆಂಟ್? ಎಕ್ಸ್ಕ್ಯೂಸ್ ಮೀ, ನೀವು ಒಂದ್ ಸ್ವಲ್ಪ ಹಿಂಗೆ ಬಿಟ್ರೆ ನಾವು ಇಲ್ಲಿಂದ ಮುಂದೆ ಹೋಗ್ಬೋದು.
ಸಿನಿಮಾಗೆ ಬಂದ್ರೆ ಟಚ್ ಮಾಡಲ್ಲ.
ಓ, ನೀವೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತೀರಾ ತಾನೇ ಮೇಡಮ್?
ನೋಡು, ಈ ಜಗತ್ತಲ್ಲಿ ತಪ್ಪು ಸರಿ ಅನ್ನೋದೇ ಇಲ್ಲ.
ಅದ್ಯಾರ್ದು ಮಗು? ನಾನು ನಿಮ್ಮ ಮಗು ಅನ್ಕೊಂಡೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು.
ನಿಮ್ಮ ಹೆಸರು?
ಭೂಮಿ.
ನನ್ನ ಹೆಸರು ಆಕಾಶ್ ಅಂತ. Nice to meet you Bhoomi. ನಗ್ತಾರಿ ಭೂಮಿ.
ಲೈಫ್ ಲಾಂಗ್ ಲವ್ ಮಾಡ್ತಾನೆ ಇರ್ತೀನಿ.
ರುಕ್ಕು ರುಕ್ಕು ರುಕ್ಕಮ್ಮ. ಸಿನಿಮಾಗೆ ಹೀರೋಯಿನ್ ನೀನಾ?
ನಾನೇ ನಾನೇ.
Hero heroine all the best ನಿಮ್ ಸಿನಿಮಾಗೆ, ಸೂಪರ್ ಹಿಟ್ ಆಗ್ಲಿ.
ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಆರೂವರೆ ಶೋ.
ಸೂತ್ರಧಾರಿಗೆ ನಾವೆಲ್ಲ ಬಂದಿದೀವಿ. ಅಯ್ಯೋ ರುಕ್ಕು, ನಗಮ್ಮ ಸ್ವಲ್ಪ. ನಗ್ ಯುಕ್ತ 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 ಗೌಡ. ಸಾರಿ, ನಾವು ಫೀಲಲ್ಲಿ ಹೇಳ್ಬಿಟ್ಟೆ ನಾನು.
ಅನ್ಕೊಂಡು ಒಂದು ಹುಡುಗಿ ಹುಡುಗಿ ಪಟಾಯಿಸ್ಕೊಂಡು ಇಷ್ಟು ಜನ ಬಂದ್ಬಿಟ್ಟ.
ಇದೆಲ್ಲ ಕಟ್ ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡ. ಬಿಟ್ರೆ ಮಕ್ಕಳು ಏನ್ ಗೊತ್ತಾ, ಹೇಳ್ಕೊಂಡೇ ಬಂದ್ಬಿಟ್ನಂತೆ. ಹಾರ್ಡ್ ವರ್ಕ್ ಅಮ್ಮ, ಹಾರ್ಡ್ ವರ್ಕ್, ಹಾರ್ಡ್ ವರ್ಕ್.
ನಮ್ ತಾಳಕ್ ತಕ್ಕ ಕುಣಿಯೋರಿದ್ರೆ ನಮ್ದೇ ದೌಲತ್ತು.
ಪ್ರಭು ಅವರು ಸೈಕ್ ಆಗ್ಬಿಟ್ಟಿದ್ದಾರೆ, ರುಕ್ಕು ಡ್ಯಾನ್ಸ್ ಮಾಡ್ಬೇಕಂತೆ ಪಬ್ಲಿಕ್ ಅಲ್ಲಿ. ಫುಲ್ ಟ್ರೈನಿಂಗ್ ತಗೊಂಡಿದ್ದಾರೆ ಶ್ರದ್ಧಾ ಅವ್ರ ಹತ್ರ. ಬನ್ನಿ, ರುಕ್ಕು ಹೇಗ್ ಡ್ಯಾನ್ಸ್ ಮಾಡ್ತಾಳೆ ನೋಡೋಣ. ಚಾಲೆಂಜ್ ನ ಕಂಪ್ಲೀಟ್ ಮಾಡಿದೀರಾ ರುಕ್ಕು ಅವರೇ?
ಏನ್ ಕೊಡಿಸ್ತೀರಾ? ನಾನು ಕೇಳಿದ್ ಕೊಡಿಸ್ಬೇಕು ಇವಾಗ. ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೀನಿ ಮಾಡಿದೀನಿ ನಾನು ಕೇಳಿದ್ ಕೊಡಿಸ್ಬೇಕು ಇವಾಗ. ಡಯಟ್ ಎಲ್ಲ ಮೇಂಟೈನ್ ಮಾಡಲ್ಲ, ನಾನು ಡಯಟ್ ಮೇಂಟೈನ್ ಮಾಡಲ್ಲ, ನಾನು ಚೆನ್ನಾಗಿ ತಿಂತೀನಿ. ನಾನು ಕೇಳಿದ್ ಕೊಡಿಸ್ಬೇಕು ಅಷ್ಟೇ ಇವಾಗ. ಕ್ಯಾಮ್ರಾ ಆಫ್ ಮಾಡಂಗಿಲ್ಲ, ಬನ್ನಿ.
ನಾನ್ ವೆಜ್ ಬರ್ಗರ್ ಕೊಡೋಣ. ಬರ್ಗರ್ ಇಲ್ವಂತೆ, ಸ್ಯಾಂಡ್ವಿಚ್ ಇಸ್ಕೊಂಡ್ಲು. ಫೈನಲಿ ಟ್ಯಾಕ್ಸ್ ಹಾಕಿದ್ಲು ಗೈಸ್. ಸ್ಯಾಂಡ್ವಿಚ್ ರೆಡಿ ಆಗಿದೆ ಗೈಸ್. ಇವಾಗ ರುಕ್ಕುಗೆ ಸ್ಯಾಂಡ್ವಿಚ್ ಕೊಟ್ಟಿಲ್ಲ ಅಂದ್ರೆ ಜಿ ಟಿ ಮಾಲ್ ಅಲ್ಲಿ ನನ್ನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಅರೇಂಜ್ ಮಾಡ್ಬಿಡ್ತಾನೆ. ಸಾರಿ, ಹರಾಜ್ ಮಾಡ್ಬಿಡ್ತಾನೆ. ತಗೊಳ್ರಿ.
Thank you so much. Actually ಅದು ಸುಮ್ಮನೆ ಸುಮ್ಮನೆ ಕೊಡ್ಸಿಲ್ಲ, ಟಾಸ್ಕ್ ಕಂಪ್ಲೀಟ್ ಮಾಡಿರೋದಕ್ಕೆ ಕೊಡ್ಸಿದ್ದಾರೆ ಅಷ್ಟೇನೆ, ಬೇರೆ ಇಂಟೆನ್ಷನ್ ಏನಿಲ್ಲ.
ರುಕ್ಕುಗೆ ಕೊಡ್ಸಿದ್ದು ಟಾಸ್ಕ್ ಕಂಪ್ಲೀಟ್ ಆಯ್ತು. ಸಾರಿ, ನಿಮ್ಮ ಒಬ್ಬರನ್ನೇ ಬಿಟ್ಟು ಬಿಟ್ಟು ಹೋಗಿರೋದಕ್ಕೆ.
ಇದಕ್ಕೆ ಪನಿಷ್ಮೆಂಟ್ ಇದೆ.
ನೀವು ಪನಿಷ್ಮೆಂಟ್ ಕೊಡ್ತೀರಾ? ಏನ್ ಟ್ಯಾಕ್ಸ್ ಹಾಕಂಗಿಲ್ಲ ಇವಾಗ.
ಆಯ್ತು, ಬೇರೆ ತರ ಪನಿಷ್ಮೆಂಟ್.
ಏನು?
ಆಮೇಲೆ ಯೋಚನೆ ಮಾಡಿ.
ಸೊ ಹಲೋ ಮೇಡಮ್, ನಮಸ್ಕಾರ.
ನಿಮ್ ಬ್ಲಡ್ ಅಲ್ಲಿ ನಾನಿದ್ದೀನ, ಅಪ್ಪ ಅಮ್ಮ ಇದಾರ?
ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿ ಗೋಪುರ ಗಿರಿ ಶಿಖರ.
ಬಂದ್ಬಿಟ್ಟು ಸಡನ್ ಆಗಿ ಪಕ್ಕದಲ್ಲಿ ನಿಂತ್ಕೊಂಡು ಈ ರೇಂಜ್ ಸೌಂಡ್ ಕೊಡ್ತಾ ಇದಾರೆ, ಯಾರಿದು ಅಂತ ಅನ್ಕೊಂಡೆ.
ನಿಮ್ ಮುಂದೆ ನಿಂತ್ಕೊಂಡಿದೀನಿ, ಮಸ್ತಾಗಿ ಮಾತಾಡ್ತಾ ಇದ್ದೀನಿ. ನಮ್ ಭಯ ನೋಡ್ತಾ ಇದಾರೆ, ಗ್ಯಾಪ್ ಅಲ್ಲಿ ಓಡೋಗ್ತಾ ಇದಾರೆ. ಬಟ್ ನಾನು ಓಡಾಗಲ್ಲ. ಏನಕ್ಕೆ ಹೇಳಿ? ಬ್ಯೂಟಿಫುಲ್ ಆಗಿ ನೀವಿದ್ದೀರಲ್ಲ ಅದಕ್ಕೆ.
ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು
ನಾನು ಏನು ಮಾಡಲ್ಲ ಅನ್ನೋ ಕಾನ್ಫಿಡೆಂಟ್
ಚಾನ್ಸೇ ಇಲ್ಲ ಮ್ಯಾಮ್, ನೀವು ನನ್ಗೇನು ಮಾಡಲ್ಲ. ಏನಕ್ಕೆ ಹೇಳಿ? ಏನಕ್ಕೆ ಅಂತ ಕೇಳಿ. ಆಲ್ರೆಡಿ ನಿಮ್ ಮನ್ಸಲ್ಲಿದ್ದೀನಿ ನಾನು, ಅದಕ್ಕೆ. ಬಾಯ್.
ಕಳೆದು ಹೋದೆ ನೋಡು ಹೇಗೆ ನಿನ್ನ ಧ್ಯಾನದಲ್ಲಿ ನಾನು.
ನೋಡಿ ಗೈಸ್, ಇಲ್ಲಿ ತುಂಬಾ ಜನ ಬಂದಿದ್ದಾರೆ. ನಿಮಗ್ ಭಯನೇ ಇಲ್ವಾ?
Silent silence.
ಭಯ ಪಡ್ಬೇಡಿ ಗೈಸ್. ಸೂಪರ್ ನೆಕ್ಸ್ಟ್ ಲೆವೆಲ್ ಬಂತು video. Tomorrow ma'am, nice to meet you. Same here.
ಹುಡುಗಿರ್ ಹೆಸರಿನಲ್ಲಿ ಯಾಕೆ ಕುಡಿತೀರಾ?
Sister all okay?
ಕರುಣ ಗೆಳತಿಯಾದರು ಇವಳೆ ನನಗೆ ತಾಯಿಯು.
ಶ್ರೀಕೃಷ್ಣ
ಪರಮಾತ್ಮ.
ಟ್ರೈ ಮಾಡು ಏನಾದ್ರೂ ಬೇರೆ ತರ, ಸೈಕಲ್ಲಿನಲ್ಲಿ ಏರು ತೆಂಗಿನ ಮರ.
ನಮ್ ಚಂದನ್ ಶೆಟ್ಟಿ ಬ್ರೋ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿಸ್ತೀನಿ. ಹಾಯ್ ಬ್ರೋ, ನಮಸ್ಕಾರ. ನಾನ್ ನಿಮ್ಗೆ ಬ್ರೋ ಅಂತೀನಿ, ಏನಕ್ಕೆ ಕೇಳಿ? ನಮ್ಮ ಅಣ್ಣ ತರ ಇದ್ದೀರಾ ಅದಕ್ಕೆ. ಹಾಳಾಗೋದೆ. ಅವಾಗ ಇನ್ನೂ ಇಂಟರ್ನೆಟ್ ಅಷ್ಟು ಬೆಳೆದಿಲ್ಲ, ಬರೀ ಒಂದ್ ಫೋನ್ ಅಲ್ಲಿ ನಾವು ಆ ಸಾಂಗ್ ನ ಕೇಳ್ಕೊಂಡು ಫುಲ್ ಇದಾಗಿದ್ವಿ. ಬೋಳಿ ಮಕ್ಕಳ ನಿಮ್ಮ ಸಂಘ ಸೇರಿ ಹಾಳ ಅದೇ.
ಏನಂದೆ ಇನ್ನೊಂದ್ಸಲ ಹೇಳು.
ಬೋಳಿ ಮಕ್ಕಳ ನಿಮ್ಮ ಸಂಘ ಸೇರಿ ಹಾಳ ಅದೇ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅದ್ ನೋಡ್ ನಾವು ಫುಲ್ ಇದಾಗಿದ್ವಿ.
ಖಂಡಿತವಾಗ್ಲು thank you so much for coming. ನಿಜವಾಗ್ಲೂ ವೆರಿ ಟ್ಯಾಲೆಂಟೆಡ್ ಗೈ, ನಿಜವಾಗ್ಲೂ ವೆರಿ ಟ್ಯಾಲೆಂಟೆಡ್ ಗೈ.
ನಾನಂದ್ರೆ ವಿಶೇಷ, ನಾ ಇದ್ರೆ ಸಂತೋಷ, ನಾನ್ ಯಾರು ಗೊತ್ತಾಯ್ತು.
ನೋಡಿದೀನಿ ಒಂದಷ್ಟು ವಿಡಿಯೋಗಳನ್ನ ಪಬ್ಲಿಕ್ ಅಲ್ಲಿ ಹೋಗ್ಬಿಟ್ಟು ಎಲ್ಲಾರ್ಗು ಅವಳಿ ಕೊಡ್ತಾ ಇರ್ತಾರೆ, ಎಲ್ಲಾರ್ಗು ಅವಳಿ ಕೊಡ್ತಾ ಇರ್ತಾರೆ.
ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನನ್ ಮಕ್ಳು ನಾವು psych psych.
So thank you so much. ಎಲ್ಲ ಬಂದಿದ್ದೀರಾ ಸಿನಿಮಾ ನೋಡಿ. ಸೂತ್ರಧಾರಿ ಸೂಪರ್ ಆಗಿದೆ. ಮೇ ಒಂಬತ್ತು ಚಂದನ್ ಶೆಟ್ಟಿ ನಿಮ್ಮನೆ ಮಗ ಫಸ್ಟ್ ಟೈಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದಾನೆ. ದಯವಿಟ್ಟು ಸಿನಿಮಾ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ. Thank you so much.
Super. ಇದು ನಮ್ಗೋಸ್ಕರ, ನಮ್ಮ ಕನ್ನಡಿಗರಿಗೋಸ್ಕರ ಎರಡ್ ಲೈನ್ ಅಲ್ಲಿ ಒಂದು ಸಾಂಗ್ ಆಡಿ ಬ್ರೋ, ನಾವು ಖುಷಿ ಆಗ್ತೀವಿ, ನಮ್ ಕನ್ನಡಿಗರು ಖುಷಿ ಆಗ್ತಾರೆ, ಕನ್ನಡಿಗರು ಸೂತ್ರಧಾರಿಗೆ ಬಂದು ಸಪೋರ್ಟ್ ಮಾಡ್ತಾರೆ.
ನನ್ನ ಡ್ಯಾಶ್ ಮಾಡ್ಕೊಳ್ಳೆ, ನನ್ನ ಡ್ಯಾಶ್ ಅನ್ಕೊಳ್ಳೆ. Thank you.
ಅಣ್ಣ ಲವ್ you ಅಣ್ಣ, ತುಂಬಾ ಚೆನ್ನಾಗಿ ಸಾಂಗ್ ಮಾಡಿದೀರಾ, ಸಾಂಗ್ ಆಡಿದೀರಾ, ಆಕ್ಟ್ ಮಾಡಿದೀರಾ. ನಿಮ್ ಲೈಫ್ ಇನ್ನೂ ಸೂಪರ್ ಆಗ್ಲಿ. ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡಿ. ಜೊತೆಲಿರೋದು ಹುಡುಗರು ಜೊತೆಲಿ ಇರ್ತಾರೆ, ಸಾಥ್ ಕೊಡ್ತಾರೆ, ಲೈಫ್ ಲಾಂಗ್ ಸಪೋರ್ಟ್ ಮಾಡ್ತಾರೆ. ನಾವೆಲ್ಲ ಮಾಡ್ತೀವಿ.
Thank you.
ಏನಿ ಕೇಳಿ, ಎಲ್ಲ ನಿಮ್ ಹುಡುಗರೆ.
ಆಮೇಲೆ ಹುಡುಗಿ ಸಿಕ್ಕಾದ್ಮೇಲೆ ಬಿಡಬೇಡ ನೀನು ನನ್ನ.
ದೇವ್ರಾಣೆಗೂ ಅಂತ ಕೆಲಸ ಮಾಡಲ್ಲ. ಫಸ್ಟ್ ಹುಡುಗರು, ಸೆಕೆಂಡ್ ಹುಡುಗಿರು. ಸರ್ ನಮಸ್ಕಾರ. ಫೈನಲಿ ನಮ್ ಸರ್ ಸಿಕ್ಕಿದ್ರು, ನನಗ್ ತುಂಬಾ ಖುಷಿ ಆಯ್ತು. ಯಶು ನಾಳೆ ಬಾರಪ್ಪ, ರೆಡ್ ಕಾರ್ಪೆಟ್ ಹಾಕ್ಸಿದೀನಿ ಅಂತ ಹೇಳಿದ್ರು. ಸರ್ ನನ್ಗಲ್ಲ, ಕನ್ನಡಿಗರಿಗೆ ಹಾಕ್ಸಿದೀರಾ ನೀವು. ಎಲ್ಲಾ ಕನ್ನಡಿಗರು ಬಂದಿದ್ದಾರೆ.
Thank you ಬಂದಿದ್ದಕ್ಕೆ.
Love you sir. ನೀವು ಕರೆದ್ರೆ ಇಲ್ಲೇ ಅಲ್ಲ, ಫಾರಿನ್ಗೂ ಬರ್ತೀನಿ, ಬಟ್ ಪಾಸ್ಪೋರ್ಟ್ ಇಲ್ಲ ಅಷ್ಟೇ.
ಆಯ್ತು,
ನೆಕ್ಸ್ಟ್ ಮಾಡಿಸ್ತೀನಿ. Love you guys,
ಆಗೋಗಿದೆ ಮಾಯ.
Miss you guys.
ಸ್ವಲ್ಪ ಕೂಲ್ ಆಗು.
ರುಕ್ಕು, ನೀನಿದ್ರೆ ಕಿಕ್ಕು.
ಮುಂದೆ ಡೈಲಾಗ್ ಬರಲ್ಲ ಅಂತ ಗೊತ್ತು, ಸಾಕು ಕಿರ್ಚ್ಕೋಬೇಡ, ಸ್ಟಾಪ್ ಮಾಡು ವಿಡಿಯೋನ, ಹೋಗೋಣ ಥಿಯೇಟರ್ಗೆ. ಬಾ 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 ಬಾ.
ನೋಡೆನ್ನ ಈ ತಳುಕ.
Please off the camera, off ಮಾಡಿ ಸಾಕು.
ಅಲ್ಲ ರುಕ್ಕು, ಕ್ಯಾಮ್ರಾ ಆಫ್ ಮಾಡಿದ್ರೆ ರಿಯಾಲಿಟಿಗೆ ಬರ್ತಾಳೆ, ಕ್ಯಾಮ್ರಾ ಇತ್ತು ಅಂದ್ರೆ ಡೌ ಮಾಡ್ತಾಳೆ. ಚಾಲೆಂಜ್ ಕಂಪ್ಲೀಟು. ಇವ್ರಿಗೆ ಮೂವಿ ತೋರಿಸ್ಬೇಕು. ನಮ್ಮ ಅಪ್ಪ ಬಾಸ್, ಅಪ್ಪ ಬಾಸ್.
ನಿನ್ನನ್ನು ಪಡೆದ ನಾವು ಪುನೀತ.
ಮೂವಿ ನೋಡ್ಕೊಂಡು ಬಂದ್ವಿ. ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಪ್ರತಿಯೊಬ್ಬರು. Support guys.
ಇವಾಗ ಇವ್ರು ಮನೆಗೆ ಹೋಗ್ತಾ ಇದಾರೆ. ಸೇಫ್ ಆಗಿ ಇವ್ರನ್ನ ಕೆಳಗಡೆ ಗಂಟ ಬಿಟ್ಟು ನಾವು ಮತ್ತೆ ಮೇಲೆ ಬರೋಣ. ಸರಿ, ಇವಾಗ ಹೋಗ್ತೀರಾ? ಬಿಡ್ಲಾ ಇಲ್ಲಿಂದ? ಬಾಯ್.
ಪಯಣ ಪ್ರೀತಿಯ ಜೊತೆಗೆ.
ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಕಂಬಳಿ ಹುಳ ಬಿಟ್ಟಂಗಾಯ್ತು ಹಾಸಿನಲ್ಲಿ.
ನನ್ನಿಂದ ಯಾರಿಗಾನ ಬೇಜಾರಾಗಿದ್ರೆ I'm really sorry. ಸಾರಿ ನಾನೇ ಕೇಳ್ತಿರೋದು, ಏನಕ್ಕೆ ಅಂದ್ರೆ ವಿಡಿಯೋ ನಾನೇ ಅಲ್ವಾ ಮಾಡಿರೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಗಂಟೆ ನೋಡಿ.
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ.